ಅವ್ರು ಹೇಳ್ರಿ, ಅವ್ರಿಗೆ ನಾಲಿಗೆ ಸರಿ ಇಲ್ಲ, ಅದರಿಂದ ಹೇಳ್ತಾರೆ ಬಿಡಿ.
ನಮಗೇನು ಬರ್ತಾಯಿಲ್ಲಣ್ಣ.
ಅಪ್ಲೈ ಮಾಡಿ ಆಯಿತು, 4 ತಿಂಗಳಾದ್ರೂ ಯಾವುದು ಬರ್ತಾಯಿಲ್ಲ.
ಮಿನಿಸ್ಟ್ರಿ ನಡೆಸೋದಕ್ಕೆ ಯೋಗ್ಯತೆ ಇಲ್ಲದೆ ಇರೋ ನನ್ನ ಮಕ್ಕಳೆಲ್ಲ ಸೇರಿಕೊಂಡ್ರೆ ಹಿಂಗೆ ಆಗೋದು.
ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನಿಮ್ಮ ಸ್ವಂತ ಪಾಕೆಟಿಂದ ಕೊಡ್ರಿ. ನಮ್ಮ ಜನಗಳು ದುಡ್ಡು ಹಂಚಕ್ಕೆ ಈ ಜೋಬ್ನಲ್ಲಿ ತೆಗೆದು ಆ ಜೋಬ್ಗೆ ಹಾಕಕ್ಕೆ ನೀವೇ ಆಗ್ಬೇಕಾ?
ಇವತ್ತು ಮೋದಿ ಅವರು ಎಂಥ ಪರ್ಸನಾಲಿಟಿ ಅಂದರೆ, not only for India, he is wanted in the whole world.
Guarantees ಅದು which is against the democracy, which is against the constitution.
ಯಾರ್ರೀ ಈಗ ಇವರಲ್ಲಿ ಮಾತಾಡೋಷ್ಟು ದಿಲ್ ಯಾರಿಗ್ರಿ ಇದೆ?
ಈ ಚೆನ್ನಾಗಿ ಗುಂಡ್ಕಲ್ಗಳು ಇರೋರಿಗೆಲ್ಲ ನೀವು ಫ್ರೀ ಗ್ಯಾರಂಟಿಗಳು ಕೊಟ್ಕೊಂಡು ಮತಕ್ಕೋಸ್ಕರ, ಓಟ್ಗೋಸ್ಕರ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೆ ನೀವು ಮಾಡೋದು ಎಷ್ಟು ಸಮಂಜಸವಾಗಿದೆ?
ಈ ಫ್ರೀ ಕೊಟ್ಟು ದುಡ್ಕೊಂಡು ಹೆಂಗೋ ತಿಂದೇ ತಿಂತಾ ಇದ್ದೀವಲ್ಲ.
ದಿವಾಳಿ ಆಗ್ಬಿಡುತ್ತೆ. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಥರ ಫ್ರೀ ಗ್ಯಾರಂಟಿಗಳು ಕೊಡ್ತಾ ಹೋದರೆ ಡೆಮೋಕ್ರಸಿನೇ ಹೊರ್ಟೋಗ್ತದೆ.
ಉಚಿತವಾಗಿ ಸೌಲಭ್ಯಗಳು ಕೊಡ್ತಾ ಇದೆಯಲ್ಲ, ಒಳ್ಳೇದಾ? ಬರ್ತಾ ಇದೆಯಾ ನಿಮಗೆಲ್ಲ?
ನಮಗೇನು ಬರ್ತಾಯಿಲ್ಲಣ್ಣ.
ಅಂದರೆ ಈ ಉಚಿತವಾಗಿ ಕೊಡೋದು ಒಳ್ಳೇದು ಅಂತೀರಾ?
ಏನು ಒಳ್ಳೇದು? ಸುಮ್ಮ ಮಕ್ಳ ಸ್ಕೂಲು ಫೀಸ್ ಕಮ್ಮಿ ಆಮೇಲೆ ಗ್ಯಾಸ್ ಸಿಲಿಂಡ್ರ್ ಫೀ ಕಮ್ಮಿ ಮಾಡಿದರೆ ಒಂದು ಒಳ್ಳೇದಾಗ್ತಿತ್ತು ಬಡವರಿಗೆಲ್ಲ. ಇದೆಲ್ಲ ಇದು ಫ್ರೀ ಕೊಟ್ಟು ಯಾವ ಅದು ಆಗೋದಲ್ಲ ಹೋಗೋದಲ್ಲ, ಎಲ್ಲಿ ಇದು ಮಾಡ್ತಾರೆ.
ಅಪ್ಲೈ ಮಾಡಿದ್ದೀರಾ? ಎಷ್ಟು ತಿಂಗಳಾಯಿತು?
ಅಪ್ಲೈ ಮಾಡಿ ಆಯಿತು, 4 ತಿಂಗಳಾದ್ರೂ ಯಾವುದು ಬರ್ತಾಯಿಲ್ಲ.
ಅಕ್ಕಿದು ಬಂದಿಲ್ವಾ?
ಅಕ್ಕಿದು ಬಂದಿಲ್ಲ.
ಅಲ್ಲ, ಈಗ ಅಂದರೆ ಫ್ರೀಯಾಗಿ ಕೊಡೋದು ಒಳ್ಳೇದು ಅಂತೀರಾ?
ಬೇಡ ಸರ್, ಫ್ರೀಯಾಗಿ ಕೊಟ್ಟು ಏನು ಪ್ರಯೋಜನ? ಬೇರೆ ಕೊಡಲಿ ಸರ್, ಹಾಸ್ಪಿಟ್ಲಿಗೆ ಕೊಡಲಿ, ಸ್ಕೂಲ್ ಕೊಡಲಿ. ಈ ಫ್ರೀ ಕೊಟ್ಟು ಏನು ದುಡ್ಕೊಂಡು ಹೆಂಗೋ ತಿಂದೇ ತಿಂತಾ ಇದ್ದೀವಲ್ಲ. ಫ್ರೀ ಅದು ಬೇಡ.
ಫ್ರೀಯಾಗಿ ಕೊಟ್ಟರೆ ಅಭಿವೃದ್ಧಿ ಆಗುತ್ತೆ ಅನ್ಸುತ್ತಾ?
ಫ್ರೀಯಾಗಿ ಕೊಟ್ಟರೆ ಅಭಿವೃದ್ಧಿ ಆಗಲ್ಲ.
ಈಗ ಬರ್ತಾ ಇರೋದೇ ಕಮ್ಮಿ, ಯಾವುದು ಸರಿಯಾಗಿ ಬರ್ತಾ ಇಲ್ಲ. ಹೆಣ್ಮಕ್ಳಿಗೆ ಈಗ ಕೊಟ್ಟರೆ ಎರಡು ತಿಂಗಳಿಂದ ಕೆಲವ್ರಿಗೆ ಬರ್ತಾ ಇಲ್ಲ, ಒಂದು ತಿಂಗಳಿಂದ ಕೆಲವ್ರಿಗೆ ಬರ್ತಾ ಇಲ್ಲ. ಆಮೇಲೆ ಸ್ಟೂಡೆಂಟಿಗೆ ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಕೊಡ್ತೀನಿ ಅಂತಂದರು, ಅದು ಒಂದು ಪಂಗ್ರಾಮ ಆಯಿತು. ಅಕ್ಕಿ ಕೊಡ್ತೀನಿ ಅಂದರು, ಇವರು ಜಗಳ ಆಡಿದ್ರು, ಕೊನೆಗೆ ಅದು ನಿಲ್ಲಿಸಿದ್ರು. ಆಯಿತಾ? ಆಮೇಲೆ ಇನ್ನೇನು ಬೇಕು ನಿಮಗೆ?
ಅವರು ನಮಗೆ BMTCಯಿಂದ ಲಾಭ ಬರ್ತಾ ಇದೆ ಅಂತ ಹೇಳಿದರು, ಘೋಷಣೆ ಮಾಡಿದರು. ಆದರೆ ಇವಾಗ 99% ಆಗೋಗಿದೆ ಅಂತ ಹೇಳಿದ್ದಾರೆ.
ಈಗ ಹಂಗಲ್ಲ ಸರ್, ಲಾಭ ಎಲ್ಲಿಂದ ಬರುತ್ತೆ ನಿಮಗೆ? ನಾವು ದುಡ್ಡು ಕೊಟ್ಟರೆ ತಾನೆ.
ಅಲ್ಲ, ಹಂಗಂತ ಮಂತ್ರಿಗಳು ಹೇಳಿದರು.
ಅವ್ರು ಹೇಳ್ರಿ, ಅವ್ರಿಗೆ ಇಲ್ಲ ರಾಜಕೀಯದ ಇದಿದೆ, ನಾಲಿಗೆ ಸರಿ ಇಲ್ಲ, ಅದರಿಂದ ಹೇಳ್ತಾರೆ ಬಿಡಿ. ಈಗ ನಿಮಗೆ ಲಾಭನೇ ಇಲ್ಲ ಅಂದರೆ ಎಲ್ಲಿಂದ್ರಿ ನೀವು ರೋಡ್ ಕಟ್ತೀರಿ, ಎಲ್ಲಿಂದ್ರಿ ಡ್ಯಾಮ್ ಕಟ್ತೀರಿ, ಎಲ್ಲಿಂದ್ರಿ ನೀವು ಹಾಸ್ಪಿಟ್ಲ್ ಮಾಡ್ತೀರಿ? ರಾಜಕೀಯದಲ್ಲಿ ಮಿನಿಸ್ಟ್ರಿ ನಡೆಸೋದಕ್ಕೆ ಯೋಗ್ಯತೆ ಇಲ್ಲದೆ ಇರೋ ನನ್ನ ಮಕ್ಕಳೆಲ್ಲ ಸೇರಿಕೊಂಡ್ರೆ ಹಿಂಗೆ ಆಗೋದು. ಇನ್ನೂ ಬರುತ್ತೆ ನೋಡಿ, ಲೋಕಸಭಾದಲ್ಲಿ ಏಟ್ ತಿಂತಾರೆ. ಯಾರ್ರೀ ಈಗ ಇವರಲ್ಲಿ ಮಾತಾಡೋಷ್ಟು ದಿಲ್ ಯಾರಿಗ್ರಿ ಇದೆ?
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನೇನೋ PM candidate ಮಾಡಬೇಕು ಅಂತ ಇದ್ದಾರೆ.
ಆಗಲ್ಲ, ಆಗಲ್ಲ. ಕಾಂಗ್ರೆಸ್ ಬರೋದೇ ಇಲ್ಲ ರೀ, ನಾನು ಹೇಳ್ತೀನಿ ಕೇಳಿ. ಈ ಸಾರಿ ಬಂದರೆ ನಿಮಗೆ ಚಿತ್ರಾನ್ನನೇ ಸಿಗೋದು ಪಾಲಿಟಿಕ್ಸಲ್ಲಿ, ಚಿತ್ರಾನ್ನ ಪಾಲಿಟಿಕ್ಸೇ ಸಿಗೋದು.
ಸರ್, ಒಂದು ಟೈಮ್ ಬರ್ತದೆ, ಒಂದು ಟೈಮ್ ಬರ್ತಾ ಇರಲಿಲ್ಲ. ಈಗ ನಡುವೆ
ಅಂದರೆ ನೀವು ಅಪ್ಲೈ ಮಾಡಿದ್ದೀರಾ, ಅದಕ್ಕೆ ಬರ್ತಾ ಇದೆ. ಅಂದರೆ ಡಾಕ್ಯುಮೆಂಟ್ ಸರಿ ಇದೆ.
ಎಲ್ಲ ಕರೆಕ್ಟಾಗಿದೆ.
ಇನ್ನೊಂದ್ಸತಿ ಬರ್ತಾ ಇಲ್ಲ ಅಂದರೆ ಡಾಕ್ಯುಮೆಂಟ್ ಸರಿ ಇದ್ರೂ ಬರ್ತಾ ಇಲ್ಲ.
ಸರಿ ಇದ್ದರೂ ಬರ್ತಾಯಿಲ್ಲ ಸರ್. ಅದು ಹಾಕಿದ್ದು ಬರ್ತಾ ಬಂದೇ ಇಲ್ಲ ಸರ್.
ಅಕ್ಕಿದು ಬರ್ತಾ ಇದೆಯಾ?
ಎರಡು ಟೈಮ್ ಕೊಟ್ಟರು, ಒಂದು ಫಸ್ಟ್ ಟೈಮ್ ಕೊಟ್ಟರು ಅಷ್ಟೇ, ಮತ್ತೆ ನಾವು ಮತ್ತೆ ಈ ನಡುವೆ ಗೃಹಲಕ್ಷ್ಮೀದು ಕಾಸು ಅಮೌಂಟು ಬರ್ತಾಯಿಲ್ಲ
ಕೇಳಿದ್ರೆ ಏನು ಹೇಳ್ತಾರೆ?
ಸರ್. ಏನೇನು ನೀವು ಎಲ್ಲ ಕರೆಕ್ಟಾಗೈತೆ, ಬರ್ತದೆ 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 ಅಂತ ಹೇಳ್ತಾರೆ ಅಷ್ಟೇ ಅಷ್ಟೇ, ಬರ್ತಾಯಿಲ್ಲ.
ಆದರೆ ಬರ್ತಾ ಇಲ್ಲ.
ಈಗ ಇದು ಕರೆಂಟ್ ಫ್ರೀ ಮಾಡಿದ ಮೇಲೆ ಲೋಡ್ ಶೆಡ್ಡಿಂಗ್ ಜಾಸ್ತಿ ಆಗ್ತಿದೆ, ಅಂದರೆ ಕರೆಂಟ್ ತೆಗೆಯೋದು ಜಾಸ್ತಿ ಆಗ್ತಾಯಿದೆ ಅಂತ, ಹೌದಾ?
ಹೌದು ಸರ್, ಇವಾಗ ಅದರಿಂದ ಇನ್ನೂ ಜಾಸ್ತಿನೇ ಹೊರ್ತು ಅದರಲ್ಲಿ 1 ರೂಪಾಯಿ ಕಟ್ ಮಾಡ್ತಾಯಿಲ್ಲ ಯಾರು ಅಷ್ಟೇ, ಇನ್ನೂ ಜಾಸ್ತಿನೇ ಮಾಡ್ತಾಯಿದ್ದಾರೆ.
ಇವಾಗ ನೆಕ್ಸ್ಟ್ ಕೇಂದ್ರ ಸರ್ಕಾರದ ಚುನಾವಣೆ ಬರುತ್ತೆ, ಮೋದಿ ವರ್ಸಸ್ 28 ಪಕ್ಷ, ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ?
ಮೋದಿ ಬಂದರೆ ಸರ್ ಒಳ್ಳೇದು, ಅವರು ಕರೆಕ್ಟಾಗಿ ಮಾಡ್ತಾರೆ ಸರ್ ಎಲ್ಲ, ಪರವಾಗಿಲ್ಲ.
ಯಾಕಂಗೆ ಇವರು 28 ಪಕ್ಷ ಸರಿಯಾಗಿ ಮಾಡಲ್ಲ ಅಂತೀರಾ?
ಎಲ್ಲಿ ಸರ್ ಇಲ್ಲಿ ಹೇಳ್ಕೊಂಡಿದ್ದೆ ಕರೆಕ್ಟಾಗಿ ನಡ್ಕೊಳ್ತಾ ಇಲ್ಲ, ಇನ್ನು ಏನು ಸರ್ ನಂಬೋದು ಅವ್ರನ್ನ?
ಅಂದರೆ ಗ್ಯಾರಂಟಿಗಳು ಸರಿಯಾಗಿ ತಲುಪ್ತಾ ಇಲ್ಲ ಅಂತ,
ಹಾಂ, ಮೊನ್ನೆ ಸಿದ್ದರಾಮಯ್ಯ ಹೇಳಿದ್ರಲ್ಲ, ಗ್ಯಾರಂಟಿ ನಾವು ಸುಮ್ಮನೆ ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಹೇಳಿದಾಗ ಕರೆಕ್ಟಾಗಿ ಹಂಗೆ ಮಾಡ್ಬಿಡ್ತಾರೆ, ಯಾರೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಆದಷ್ಟು ಮಾಡ್ತಾಯಿದ್ದೀರಾ ಅಂತ ಹೇಳ್ತಾರೆ ಅಷ್ಟೇ ಹೇಳಿದ್ರಲ್ಲ.
ಅಂದರೆ ನುಡ್ದಂತೆ ನಡೆದಿದ್ದೀವಿ ಅನ್ನೋದೆಲ್ಲ ಸುಳ್ಳು.
ಹೌದು ಸರ್.
ತುಂಬ ಹಂಗೆ ಎಲ್ಲ ಫ್ರೀ ಕೊಟ್ಬಿಟ್ರೆ <laughs> ಸರಿಯಲ್ಲ, ದೇಶ ನಡೆಯೋದು ಹೇಗೆ, ಸ್ಟೇಟ್ ನಡೆಯೋದು ಹೇಗೆ? ಅದರಿಂದ ವಯಸ್ಸಾದವ್ರಿಗೆ ಅವರಿಗೆಲ್ಲ ಕೊಡ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ಬೋದು. ಬಿಟ್ಟು ಒಳ್ಳೆಯದಲ್ಲ, ಎಲ್ಲ ದೃಷ್ಟಿಯಿಂದನೂ ಒಳ್ಳೆಯದಲ್ಲ.
ಈ ಜನ ಹಿತಕ್ಕಾಗಿ ಮತ್ತು ನಮ್ಮ ಸ್ಟೇಟ್ ಹಿತಕ್ಕಾಗಿ ಏನಾಗುತ್ತೆ ನೋಡಬೇಕು. ನಮ್ಮ ಫೈನಾನ್ಷಿಯಲ್ ಪೊಸಿಷನ್ ಏನಿದೆ, ಪ್ಲಸಲ್ಲಿ ಇಲ್ಲ, ಡೆಫಿಸಿಟಲ್ಲಿ ಇದ್ರಿ, ಯಾಕಾದ್ರೆ ಮತ್ತು ಲೋನ್ ತೊಗೊಂಡನ್ನ ಅದನ್ನು ಬಗೆಹರಿಸ್ರಿ, ನಾಳೆ ನಮಗೆ ಅದು ಭಾರ ಆಗುತ್ತೆ, ನಮ್ಮ ಜನರ ಮೇಲೆ ಭಾರ ಆಗುತ್ತೆ. ಮತ್ತು ಈ ಗ್ಯಾರಂಟಿಗಳು ಏನಿದೆ ಬರೀ ಎಲೆಕ್ಷನ್ಗೋಸ್ಕರ ಕೊಟ್ಟಿದ್ದು, ಎಲೆಕ್ಷನ್ನಲ್ಲಿ ಪವರಲ್ಲಿ ಬರಬೇಕಂತ ಕೊಟ್ಟಿದ್ದು ಅಷ್ಟೇ, ಅದೇನು ಅದು ಬಿಟ್ಟು ಬೇರೆ ಏನಿಲ್ಲ. ಬಟ್ ಇದು ಬೆನಿಫಿಟ್ ಗ್ಯಾರಂಟಿ ಕೊಟ್ಟಿದ್ದು ಸರಿ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ನೆಕ್ಸ್ಟ್ ಕೇಂದ್ರ ಚುನಾವಣೆ ಬರ್ತಾ ಇದೆ, ಮೋದಿ ವರ್ಸಸ್ 28 ಪಕ್ಷ, ಯಾರು ಬಂದರೆ ಒಳ್ಳೇದು ಅಂತ ನಿಮ್ಗನ್ಸುತ್ತೆ?
ಈಗ ರಾಷ್ಟ್ರಹಿತ ದೃಷ್ಟಿಯಿಂದ ನೋಡಿದರೆ ಮೋದಿಯವರು ಒಳ್ಳೆಯವರು, ಯಾಕಂದರೆ ಅಂಥ ಲೀಡರ್ ನಮ್ಮ ಭಾರತದಲ್ಲಿ ಯಾರು ಇಲ್ಲ. ಬೇರೆಯವರು ಇರ್ಬೋದು, ಬಟ್ ಅಪೋಸಿಷನ್ನಲ್ಲಿ ಈ ಅವರು ಎಷ್ಟು 40 ಪಾರ್ಟಿಗಳು ಆದರೂ ಸಹಿತ ಒಬ್ಬರು ಲೀಡರ್ ಆ ಪೊಸಿಷನ್ಗೆ ಅಂಥ ಎಬಿಲಿಟಿ ಇದ್ದವರು ಯಾರು ಇಲ್ಲ. ಇವತ್ತು ಮೋದಿಯವರು ಎಂಥ ಪರ್ಸನಾಲಿಟಿ ಅಂದರೆ not only for India, he is wanted in the whole world. ಹೀಗಾಗಿ ಮೋದಿಯವರಾದರೆ ನಮ್ಮ ರಾಷ್ಟ್ರಕ್ಕೆ ಹಿತ ಆಗತ್ತಂತೇಳಿ ಹೇಳ್ಬೋದು.
ರಾಜ್ಯ ಸರ್ಕಾರದ ಈ ಉಚಿತ ಸೌಲಭ್ಯಗಳೆಲ್ಲ ಒಳ್ಳೇದು ಅಂತೀರಾ?
ರಾಜ್ಯ ಸರ್ಕಾರದವರು ಮಾಡಿರ್ತಕ್ಕಂಥ ಏನು ಉಚಿತ ಕಾರ್ಯಕ್ರಮಗಳು ಅಂತ ಮಾಡ್ಕೊಂಡಿದ್ದಾರೆ, ಗ್ಯಾರಂಟೀಸ್, ಅದು which is against the democracy, which is against the constitution. ಏಕೆ ಅಂದರೆ ಇದು ಟ್ಯಾಕ್ಸ್ ಕಟ್ಟೋದು ನಮ್ಮ public, out of public tax. ನೀವು ಸ್ವಂತ ನಿಮ್ಮ ಸ್ವಂತ ಜೋಬಿಂದ ಕೊಡ್ರಿ. ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನಿಮ್ಮ ಸ್ವಂತ ಪಾಕೆಟಿಂದ ಕೊಡ್ರಿ. ನಮ್ಮ ಜನಗಳ ದುಡ್ಡು ಹಂಚಕ್ಕೆ ಈ ಜೋಬ್ನಲ್ಲಿ ತೆಗೆದು ಆ ಜೋಬ್ಗೆ ಹಾಕೋಕ್ಕೆ ನೀವೇ ಆಗ್ಬೇಕಾ? ದಿವಾಳಿ ಆಗ್ಬಿಡುತ್ತೆ. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಥರ ಫ್ರೀ ಗ್ಯಾರಂಟಿಗಳು ಕೊಡ್ತಾ ಹೋದರೆ ಡೆಮೋಕ್ರಸಿನೇ ಹೊರ್ಟೋಗ್ತದೆ. ಅದು ಎಷ್ಟು ಮಟ್ಟಿಗೆ ಸಮಂಜಸ, ಕಾನೂನುಬದ್ಧ, ನೀವೇ ಯೋಚನೆ ಮಾಡಿ. ಎಲ್ಲ ಪಕ್ಷದವರು ಫ್ರೀ ಗ್ಯಾರಂಟಿಗಳು ಇಳಿದುಬಿಟ್ರೆ ದೇಶ ಉಳಿತದ? ಟ್ಯಾಕ್ಸ್ಗಳು ಎಲ್ಲ ಕಟ್ಟಿಸ್ಕೊಂತೀರಾ, ಟ್ಯಾಕ್ಸ್ನ ತಗೊಂಡೋಗಿ ಪೋಲ್ ಮಾಡ್ತೀರಾ. ಈಗ ನೀವು ಕೊಡಿ ಫ್ರೀ ಗ್ಯಾರಂಟಿ. ಯಾರಿಗೆ ಫ್ರೀ ಗ್ಯಾರಂಟಿ? ಕಷ್ಟಪಟ್ಟು ಕೆಲಸ ಮಾಡಿಸ್ರಿ, ಅನುದಾನ ಬಿಡುಗಡೆ ಮಾಡಿ, ಕಾಮಗಾರಿಗಳು ಮಾಡಿ, ಹಳ್ಳಿಗಳ ಕಡೆ ಬಡವ್ರನ್ನ ಗುರುತಿಸಿ, ಅಂಗವಿಕಲರನ್ನ ಗುರುತಿಸಿ, ಡಿಸರ್ವಿಂಗ್ ಪರ್ಸ್ನಾಲಿಟೀಸ್ನ ನೀವು ಡಿಸರ್ವಿಂಗ್ ಇರೋರಿಗೆ ಕೊಡಿ. ನೀವು ಈಗ ಚೆನ್ನಾಗಿ ಗುಂಡ್ಕಲ್ಗಳು ಇರೋರಿಗೆಲ್ಲ ನೀವು ಫ್ರೀ ಗ್ಯಾರಂಟಿಗಳು ಕೊಟ್ಕೊಂಡು ಮತಕ್ಕೋಸ್ಕರ, ಓಟ್ಗೋಸ್ಕರ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೆ ನೀವು ಮಾಡೋದು ಎಷ್ಟು ಸಮಂಜಸವಾಗಿದೆ? ಇದು ಸಂವಿಧಾನಕ್ಕೆ ವಿರುದ್ಧವಾಗಿ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಉಪಮುಖ್ಯಮಂತ್ರಿಗಳೇ.
ಸೊ ನೆಕ್ಸ್ಟು ನೀವು ಫಸ್ಟ್ ಟೈಮ್ ವೋಟರ್ ಇದ್ದೀರಾ, ನೆಕ್ಸ್ಟ್ ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ?
ನಮಗೆ BJP uncle.
ಯಾಕೆ BJP?
ನನಗನ್ಸುತ್ತೆ ಕಾಂಗ್ರೆಸ್ ಎಜುಕೇಷನ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, BJP ಪರವಾಗಿಲ್ಲ. ಬಸವರಾಜ ಬೊಮ್ಮಾಯಿ ಇದ್ದಾಗಂತೂ ಬೇರೆ ಲೆವೆಲ್ ಇತ್ತು ಎಜುಕೇಷನ್ಗೆ, ಏನೋ ಪ್ರಾಫಿಟ್. ಇವಾಗೇನು ಅಷ್ಟೊಂದು ಕಾಣ್ತಿಲ್ಲ. ಕಾಂಗ್ರೆಸ್ ಅದಿದ್ದು BJPನೇ ನೆಕ್ಸ್ಟ್ ವೋಟಿಂಗ್.
ನುಡ್ದಂತೆ ನಡೆದಿದ್ದೀವಿ ಅಂತಾರೆ.
ಅವ್ರು ನಡೀತಾರೆ ದೇಶ ಹಾಳು ಮಾಡೋಕ್ಕೆ ಬಿಡಿ.
ಅಲ್ಲ, ಯಾಕೆ ಹಂಗೆ ಅನ್ಸುತ್ತೆ ಸರ್? ಇವಾಗ ನೆಕ್ಸ್ಟ್ ಕೇಂದ್ರ ಚುನಾವಣೆ ಬರ್ತಾ ಇದೆ, ಅಂದರೆ ಮೋದಿ ವರ್ಸಸ್ 28 ಪಕ್ಷಗಳು, ಯಾರು ಬಂದರೆ ಒಳ್ಳೇದು ಅನ್ಸುತ್ತೆ?
ಸರ್, ಮೋದಿ ಬಂದ್ರೇ ಒಳ್ಳೆಯದು.
ಯಾಕೆ ಹಂಗೆ ಅನ್ಸುತ್ತೆ ಸರ್?
ಈ ಕಷ್ಟ ಅನ್ಸ್ಬೋದು, ಮುಂದೆ ಅನುಕೂಲ ಇದೆ.
ಅಂದರೆ ಈ 28 ಪಕ್ಷಗಳೇನು ಕೆಲಸ ಮಾಡಲ್ಲ ಅಂತೀರಾ?
28 ಪಕ್ಷಗಳಲ್ಲಿ ಅವರಲ್ಲಿ ಯಾರಿದ್ದಾರೆ ಸರ್ ಲೀಡ್ರು?
ಒಂದೊಂದು ಸತಿ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಂತಾರೆ, ಒಂದೊಂದು ಸತಿ ರಾಹುಲ್ ಗಾಂಧಿ ಅವರು ಅಂತಾರೆ.
ಯಾರೂ ಇಲ್ಲ ಸರ್. ಮೋದಿ ಯಾರೂ ಇಲ್ಲ ಅವರಲ್ಲಿ.
ಸೆಕೆಂಡ್ ಟೈಮ್ ವೋಟ್ ಮಾಡ್ತಾ ಇದ್ದೀರಾ, ಯಾರಿಗೆ ವೋಟ್ ಮಾಡಿದ್ರೆ ಒಳ್ಳೇದು ಅಂತ ನಿಮ್ಗೆ ಅನ್ಸುತ್ತೆ? ಮೋದಿ ಅವ್ರಿಗ, 28 ಪಕ್ಷಗಳೀಗ?
ಮೋದಿ ಅವರಿಗೆ.
ಯಾಕೆ ಹಂಗೆ ಅನ್ಸುತ್ತೆ?
ಅವರು ಒಂದು ಸ್ವಲ್ಪ ಏನೋ ಸೌಲಭ್ಯ ಮಾಡ್ತಾರೆ.
ಅಲ್ಲ, ಇವರು ಸೌಲಭ್ಯಗಳು ಮಾಡಿದಾರಲ್ಲ, ಕಾಂಗ್ರೆಸ್ ಅವರು 2000 ರೂಪಾಯಿ ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ,
ನಮ್ಗೇನು ಯಾವುದು ಬಂದಿಲ್ಲ ಆ ಥರ.
ಅದು ಯುವ ನಿಧಿ ಯುವಕರಿಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಏನು ಬಂದಿಲ್ವಾ?
ಅದು ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಇಲ್ಲ. ಅದು ಅಪ್ಲೈ ಮಾಡಿದ್ದೀವಿ ಈ ವರ್ಷ.
ಅಪ್ಲೈ ಮಾಡಿದ್ದೀರಾ ಅದೆಲ್ಲ?
ಹೋದ ಮಂತ್ ಏನೋ ಬಿದ್ದಿತ್ತು, ಈ ಮಂತ್ ಇಲ್ಲ. ಇವಾಗ 2 ಮಂತ್ ಆಯ್ತು, ಇನ್ನೂ ಬಿದ್ದಿಲ್ಲ.
ಹೆಣ್ಮಕ್ಳಲ್ಲಿ ಎಷ್ಟು ಜನ ಸಬಲೀಕೃತರಾಗಿದ್ದಾರೆ, ಚೂಸ್ ಮಾಡಬೇಕಾಯ್ತು. ಯಾರು ಮನೆಯಲ್ಲಿ ಯಾವ ಥರ ಇದೆ ಅಂಥವ್ರಿಗೆ ಸಬಲೀಕರಣ ಮಾಡಿ. ಏನು ಇಲ್ಲದೆ ಬಡಪಾಯಿಗಳಿಗೆ ಕೊಡಿ, ಬೇಡ ಅನ್ನೋಲ್ಲ. ಈಗ ಏನೂ ಇಲ್ಲದೆ ಏನು ಕೆಲಸ ಮಾಡದೆ ಇದು ಹೆಣ್ಮಕ್ಳಿಗೆಲ್ಲ ಕೂಡ 2000 ಕೊಡ್ತಿರಲ್ಲ, ನಾವು ಇಷ್ಟೇ ಕಷ್ಟಪಟ್ಟು ನಾವು ದುಡ್ಕೊಂಡು ನಾವು ನಮ್ಮ ಜೀವನದಲ್ಲಿ ನಮ್ಮ ಕಾಲಲ್ಲಿ ನಿಂತಿದ್ದಿಲ್ಲ, ನಮ್ಗೆ ಯಾಕೆ ನೀವು ಹೆಲ್ಪ್ ಮಾಡಬಾರ್ದು? ಯಾಕೆ ಅಂದರೆ ನಮ್ಮಲ್ಲಿರೋದು 1.5% ಕೂಡ ಇಲ್ಲ ಹ್ಯಾಂಡಿಕ್ಯಾಪ್. ಇವ್ರಿಗೆ ವೋಟಿಂಗ್ ಬೇಕು, ವೋಟ್ ಬ್ಯಾಂಕ್.